ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಎಲ್ಲರೂ ನಮ್ಮನ್ನು ಇಷ್ಟಪಡಬೇಕು, ನನ್ನ ಫ್ರೆಂಡ್ಸಿಗೆ ನನ್ನ ನೋಡಿದರೆ ಇವಳ ಥರ ಇರಬೇಕು ಅಥವಾ ಇವನ್ ಥರ ಇರಬೇಕು ಅಂತ ಒಂದು ಮಾದರಿ ವ್ಯಕ್ತಿ ಆಗಬೇಕು, ನಾನು ಎಲ್ಲವನ್ನು ಅಟ್ರ್ಯಾಕ್ಟ್ ಮಾಡಬೇಕು, ನಾನೊಂದು ಉನ್ನತವಾದ ಒಂದು ಪರ್ಸ್ನಾಲಿಟಿಯನ್ನು ಬೆಳೆಸ್ಕೋಬೇಕು, ಹೇಗಪ್ಪ ಇದೆಲ್ಲ ಸಾಧ್ಯ ಅಂತ ಹೇಳಿದ್ರೆ ಇವತ್ತಿನ ಟಾಪಿಕಲ್ಲಿ ಅದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಪ್ರಪಂಚ ಹೇಗಾಗ್ಬಿಟ್ಟಿದೆಯಪ್ಪ ಅಂತ ಹೇಳಿದ್ರೆ, ನಮಗೆ ಯಾರಿಂದನಾದರೂ ಏನಾದರೂ ಸಹಾಯ ಬೇಕಿದ್ರೆ ಅಥವಾ ಏನಾದರೂ ಬೇಕಾದರೆ ಜನ ನಮ್ಮ ಹತ್ರ ಬರ್ತಾರೆ, ಇಲ್ಲ ನಾವು ಅವ್ರ ಹತ್ರ ಮಾತಾಡ್ತೀವಿ. ಆದರೆ ನಮ್ಮ ಕುಶಲೋಪರಿಗಳನ್ನು ವಿಚಾರಿಸೋದಾಗಿರ್ಬೋದು, ನಾವು ಹೇಗಿದ್ದೀವಿ, ಏನು ಮಾಡ್ತಾ ಇದ್ದೀವಿ, ನಮ್ಮ ಜೀವನದಲ್ಲಿ ಏನಾಗ್ತಿದೆ ಅನ್ನೋದು ಕಾಳಜಿ ಯಾರಿಗೂ ಇಲ್ಲ. ಆದರೆ ಇದರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ, ಪ್ರತಿಯೊಂದು ಸಂಬಂಧ ಕೂಡ ಟ್ರಾನ್ಸಾಕ್ಷನ್ ಆಗ್ತಾ ಇದೆ. ಆದರೆ ಒಂದು ಗೊತ್ತಾ, ಮನುಷ್ಯನಿಗೆ ವೈಬ್ರೇಷನ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಪ್ರತಿಯೊಂದು ಆಲೋಚನೆಗೂ ಒಂದು ವೈಬ್ರೇಷನ್ ಇರುತ್ತೆ, ಅದಕ್ಕೆ ಅದರದಾದ ಪವರ್ ಇರುತ್ತೆ. ಹಾಗೆ ನಮಗೂ ಕೂಡ ನಮ್ಮ ಮನಸ್ಸು ಹೇಗಿರುತ್ತೆ ಅನ್ನೋದ್ರ ರೀತಿ ನಮ್ಮ ಆರಾ ಇರುತ್ತೆ. ಆರಾ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ. ಯಾವಾಗ ನಮ್ಮ ಆರಾ ಚೆನ್ನಾಗಿರುತ್ತೆ, ನಾವು ಏನನ್ನ ಬೇಕಾದರೂ ಮ್ಯಾನಿಫೆಸ್ಟ್ ಮಾಡ್ಬೋದು. ಯಾರು ನಮ್ಮ ಹತ್ರ ಬಂದರೂ ಕೂಡ ಅವರಿಗೆ ಒಂಥರ ನೆಮ್ಮದಿ, ಖುಷಿ ಸಿಕ್ಕೇ ಸಿಗತ್ತೆ. ನೋಡಿ, ಎಷ್ಟೋ ಸತಿ ನಿಮ್ಗೆ ಎಷ್ಟೋ ತುಂಬ ಮನಸ್ಸಿಗೆ ದುಃಖ ಆಗ್ತಿದೆ, ಬೇಜಾರಾಗ್ತಿದೆ ಅಂತ ಹೇಳಿದ್ರೆ, ಒಂದು 10 ನಿಮಿಷ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಬಂದರೆ ಸಾಕು, ನಿಮ್ಗೊಂಥರ ಪಾಸಿಟಿವ್ ಎನರ್ಜಿ ಬಂದಂಗೆ ಆಗುತ್ತೆ. ಅಥವಾ ಒಂದು 10 ನಿಮಿಷ ನಿಮ್ಮ ತಾಯಿ ಜೊತೆನೋ ಅಥವಾ ತಂದೆ ಜೊತೆನೋ ಅಥವಾ ಅಜ್ಜಿ ತಾತ ಜೊತೆ ಕೂತ್ರೆ ಏನೋ ಒಂದು ಎನರ್ಜಿ ಬಂದಂಗೆ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಆ ಸ್ಥಳದ ಆರ ಹಾಗಿರುತ್ತೆ, ಆ ವ್ಯಕ್ತಿಯ ಆರ ಹಾಗಿರುತ್ತೆ. ಹಾಗೆ ನಾವು ಅನ್ಕೋತೀವಿ, ನಮ್ಮ ಮನಸ್ಸಲ್ಲಿ ನಾನು ಅನ್ಕೊಂಡ್ರೆ ಬೇರೆಯವ್ರಿಗೆ ಹೇಗೆ ಗೊತ್ತಾಗುತ್ತೆ ಅಂತ. ಖಂಡಿತವಾಗ್ಲೂ ನೀವೇನಾದರೂ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಅಥವಾ ನೀವು ನಿಮ್ಮ ಬಗ್ಗೆ ನಾನೇನಾದರೂ ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದ್ರೆ ನನ್ನ ಬಾಯಿ ಬಿಟ್ಟು ಹೇಳಬೇಕು ಅಂತಲೇ ಇಲ್ಲ. ಎಷ್ಟೋ ಸತಿ ನಿಮ್ಗೆ ಅನ್ಸಿದೆ ಅಲ್ವಾ, ಅವರು ಯಾರನ್ನೋ ಒಬ್ಬ ವ್ಯಕ್ತಿ ಮೀಟ್ ಮಾಡ್ತೀರಾ, ಅವ್ನಿಗೆ ಯಾಕೋ ನನ್ನ ಕಂಡ್ರೆ ಇಷ್ಟ ಇಲ್ಲ, ಅವ್ಳಿಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ಅವ್ರ ಬಾಯಿ ಬಿಟ್ಟು ಹೇಳೋಕ್ಕಿಂತ ಮುಂಚೆನೇ ನಿಮಗೆ ಗೊತ್ತಾಗಿರುತ್ತೆ. ಇದು ಎಲ್ಲದಕ್ಕೂ ಕಾರಣ ನಮ್ಮ ಪ್ರತಿಯೊಂದು ಆಲೋಚನೆಗೂ ಒಂದು ವೈಬ್ರೇಷನ್ ಇರುತ್ತೆ. ಅಂದರೆ ಇವತ್ತೊಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ನಿಮ್ಮ ವೈಬ್ರೇಷನನ್ನು ಹೇಗೆ ಹೆಚ್ಚಿಸ್ಕೊಳ್ಳೋದು, ನಿಮ್ಮ ಆರವನ್ನು ಹೇಗೆ ಹೆಚ್ಚಿಸ್ಕೊಳ್ಳೋದು, ನಾವು ಹೇಗೆ ಬದಲಾದರೆ ಜನ ನಮ್ಮನ್ನು ಹೇಗೆ ಮ್ಯಾಗ್ನೆಟ್ ರೀತಿ ಅಟ್ರಾಕ್ಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಯಾರೇ ಆಗಿರಲಿ, ನಿಮ್ಮ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ಇಷ್ಟೇ ಸಣ್ಣವರಾಗಿರಲಿ ದೊಡ್ಡವರಾಗಿರಲಿ, ಅವರನ್ನು ನೋಡಿದ್ರೆ ನಮ್ಗೆ ಯಾವುದೇ ರೀತಿಯ ಉಪಯೋಗ ಇಲ್ಲ, ಏನು ನನಗೆ ಅವರಿಂದ ಸಹಾಯ ಇಲ್ಲ ಅಂತ ಹೇಳಿದ್ರು ಅವರೊಟ್ಟಿಗೆ ನೀವು ಹೇಗೆ ಬಿಹೇವ್ ಮಾಡ್ತೀರೋ ಅದ್ರ ಮೂಲಕ ನಿಮ್ಮ ಕರ್ಮ ಡಿಸೈಡ್ ಆಗ್ತಾ ಹೋಗುತ್ತೆ. ಇದು ಒಂದು ಸಣ್ಣ ಕತೆ. ಅಮೇರಿಕದಲ್ಲಿ ಯಾವುದೋ ಒಂದು ಕುಗ್ಗ ಗ್ರಾಮ. ಆ ಗ್ರಾಮದಲ್ಲಿ ಒಬ್ಬ ರೈತ ಇರ್ತಾನೆ. ಆ ರೈತ ತುಂಬ ಉಳುಮೆ ದುಡಿಮೆ ಎಲ್ಲ ಮಾಡಿ ಜಾಗ ಮಾಡಿರ್ತಾನೆ. ತನ್ನ ಮಕ್ಕಳು ಕೂಡ ವ್ಯವಸಾಯವನ್ನೇ ಮುಂದುವರಿಸ್ತಾ ಇರ್ತಾರೆ. ಒಂದಿನ ಏನಾಗುತ್ತೆ, ಹೀಗೆ ಸಮಯ ಕಳೀತಾ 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 ಆ ರೈತನಿಗೆ ತುಂಬಾನೇ ಪ್ರಾಯ ಆಗ್ತಾ ಹೋಗುತ್ತೆ. ತನಗೆ ಕೆಲಸ ಮಾಡೋಕ್ಕಾಗಲ್ಲ, ಮೂಲೆಯಲ್ಲಿ ಕೂತಿರ್ತಾನೆ. ಮಗ ದುಡ್ದು ತಂದೆಗೆ ಹಾಕ್ಬೇಕಾಗತ್ತೆ. ಮಗನಿಗೆ ತುಂಬಾನೇ ಸಿಟ್ಟು ಬಂದ್ಬಿಡುತ್ತೆ. ಅಯ್ಯೋ, ಈ ಯಪ್ಪನಿಂದ ನನಗೇನು ಪ್ರಯೋಜನ ಇಲ್ಲ, ಇವ್ರನ್ನ ಇಟ್ಕೊಂಡು ಏನು ಮಾಡೋದು ಅಂತ ಹೇಳಿ ಒಂದು ದೊಡ್ಡ ಮರದ ಪೆಟ್ಟಿಗೆಯನ್ನ ರೆಡಿ ಮಾಡ್ತಾನೆ. ಹೋಗಿ ತಂದೆಗೆ ಹೇಳ್ತಾನೆ, ಬಾ ಕೂತ್ಕೋ ಬಾ ಅಂತ. ತಂದೆ ಏನೂ ಮಾತಾಡದೆ ಒಳಗಡೆ ಹೋಗಿ ಮಲಗ್ತಾರೆ. ನಂತರ ಅವನೇನು ಮಾಡ್ತಾನೆ, ಯಾವುದೋ ಒಂದು ಬೆಟ್ಟದ ತುದಿಯಿಂದ ತನ್ನ ತಂದೆಯನ್ನು ತಳ್ಳಬೇಕು ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅದನ್ನು ಎಳ್ಕೊಂಡು ಹೋಗ್ಬೇಕಾದ್ರೆ ಒಳಗಡೆಯಿಂದ ಸದ್ದು ಬರುತ್ತೆ. ಆಗ ಮಗ ಕ್ಯೂರಿಯಾಸಿಟಿ ತಡೆಯೋಕ್ಕಾಗದೆ ಓಪನ್ ಮಾಡ್ತಾನೆ, ಏನು ಅಂತ ಕೇಳ್ತಾನೆ. ಆಗ ತಂದೆ ಹೇಳ್ತಾನೆ, ನೋಡು ಮಗ, ನೀನು ನನ್ನನ್ನು ಬೆಟ್ಟದಿಂದ ಕೆಳಗೆ ಬಿಸಾಕು, ನನಗೇನು ಬೇಜಾರಿಲ್ಲ. ಯಾಕಂತ ಹೇಳಿದ್ರೆ ಈಗ ನಾನು ನಿನಗೆ ಭಾರವಾಗಿದ್ದೀನಿ, ನನ್ನಿಂದ ನಿನಗೆ ಏನೂ ಪ್ರಯೋಜನ ಇಲ್ಲ. ಆದರೆ ಈ ಮರದ ಪೆಟ್ಟಿಗೆಯನ್ನು ಯಾಕೆ ಹಾಳು ಮಾಡ್ತೀಯಾ? ಇದು ಮುಂದೆ ನಿನ್ನ ಮಕ್ಕಳಿಗೆ ಬೇಕಾಗತ್ತೆ, ದಯವಿಟ್ಟು ಇದನ್ನು ವೇಸ್ಟ್ ಮಾಡಬೇಡ, ನನ್ನನ್ನು ಬೇಕಾದರೆ ತಳ್ಳು ಅಂತ. ಹಾಗೆ ನಾವು ಅನ್ಕೊಂಡ್ಬಿಡ್ತೀವಿ ಏನಂತ ಹೇಳಿದ್ರೆ, ಯಾರಿಂದಲೂ ನಮಗೆ ಏನೂ ಪ್ರಯೋಜನ ಇಲ್ಲ, ನನಗೆ ಅವರಿಂದ ಏನಾಗಬೇಕು ಇವರಿಂದ ಏನಾಗಬೇಕು ಅಂತ ಪ್ರತಿ ಸತಿ ನಾವು ಟ್ರಾನ್ಸಾಕ್ಷನಿಂದ ನೋಡ್ತಾ ಹೋದರೆ ಜನ ನಮ್ಮನ್ನು ಖಂಡಿತವಾಗ್ಲೂ ಡಿಸ್ರೆಸ್ಪೆಕ್ಟಿಂದ ನೋಡ್ತಾರೆ. ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಎನರ್ಜಿನ ಯಾವ ಥರ ಇರುತ್ತಪ್ಪ ಅಂತ ಹೇಳಿದ್ರೆ ಡ್ರೈನಿಂಗ್ ಎನರ್ಜಿ ಆಗಿಬಿಡುತ್ತೆ. ನೋಡಿ, ಯೂನಿವರ್ಸ್ ಎಷ್ಟು ಅಬಂಡೆನ್ಸಲ್ಲಿದೆ, ಯಾವುದಕ್ಕಾದ್ರೂ ಕಮ್ಮಿ ಅನ್ನೋದಿದೆಯಾ? ಎಲ್ಲವೂ ಕೂಡ ರಿನ್ಯೂವೇಬಲ್ ರಿಸೋರ್ಸ್ ಆಗಲಿ ನಾನ್ ರಿನ್ಯೂವೇಬಲ್ ರಿಸೋರ್ಸ್ ಆಗಲಿ ಎಲ್ಲವೂ ಅಬಂಡೆನ್ಸಲ್ಲಿದೆ. ಆಕಾಶ ನೋಡಿ, ಸಮುದ್ರ ನೋಡಿ, ಮಳೆ ನೋಡಿ, ಬೆಳೆ ನೋಡಿ, ಮರಗಳು ನೋಡಿ, ಗಿಡಗಳು ನೋಡಿ, ಎಲ್ಲವೂ ವಿಭಿನ್ನ ವಿಭಿನ್ನವಾಗಿದೆ. ಎಷ್ಟು ಥರದ ಪ್ರಾಣಿಗಳಿದೆ, ಎಷ್ಟು ಥರದ ಪಕ್ಷಿಗಳಿದೆ, ಎಷ್ಟು ಥರದ ಚಿಟ್ಟೆಗಳಿದೆ, ಎಷ್ಟು ರೀತಿಯ ಹೂಗಳಿದೆ, ಎಲ್ಲವೂ ಅಬಂಡೆನ್ಸಲ್ಲಿರುವಾಗ ನಾವು ಯಾವತ್ತೂ ಅಷ್ಟೇ ಪ್ರತಿಯೊಂದು ಸಂಬಂಧಕ್ಕೆ ನಾನು ಏನು ಕೊಡಬಲ್ಲೆ ಅಥವಾ ಅವ್ರಿಗೆ ಏನು ಸಹಾಯ ಮಾಡ್ಬೋದು, ಯಾವ ರೀತಿ ನಾನಿಲ್ಲ ಅಂತ ಹೇಳಿದ್ರೆ ನಾಳೆ ಸಮಾಜಕ್ಕೆ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅಂತ ನಾವು ಯಾವಾಗ ಬದುಕಕ್ಕೆ ಶುರು ಮಾಡ್ತೀವೋ ಆಗ ಎಲ್ಲರೂ ನಮಗೆ ಮ್ಯಾಗ್ನೆಟ್ ರೀತಿ ಆಕರ್ಷಣೆ ಆಗ್ತಾ ಹೋಗ್ತಾರೆ. ಯಾವತ್ತೂ ನಾವು ನನಗೆ ಅದು ಮಾಡು, ಇದು ಮಾಡು, ನನಗೆ ಬೇಕು, ಇದು ಬೇಕು ಅಂತ ನಾವು ಯಾವಾಗ ಹೋಗ್ತೀವೋ ಖಂಡಿತವಾಗ್ಲೂ ಜನ ನಮ್ಮ ಲೈಫಲ್ಲಿ ಬರ್ತಾರೆ, ಆದರೆ ತುಂಬ ದಿನ ಇರಲ್ಲ. ನೋಡಿ, ಪ್ರತಿ ಸತಿ ಒಂದು ಸಂಬಂಧವನ್ನು ಕಳ್ಕೋತಾ ಹೋಗಿದಾಗ ನಮ್ಮ ಒಂದು ಪಾರ್ಟ್ನ ಆ ವ್ಯಕ್ತಿಯೊಟ್ಟಿಗೆ ಕೊಟ್ಟು ಕಳಿಸ್ತಾ ಇರ್ತೀವಿ. ಹಾಗಾಗಿ ಅಂತಹ ಒಂದು ತಪ್ಪನ್ನು ಮಾಡಬೇಡಿ. ಯಾವತ್ತೂ ಅಷ್ಟೇ, ನನ್ನಿಂದ ಯಾರಿಗೆ ಸಹಾಯ ಆಗುತ್ತೆ, ನಾನು ಈ ಸಂಬಂಧದಲ್ಲಿ ಏನು ಕೊಡ್ಬೋದು, ನನ್ನ ಕಾಂಟ್ರಿಬ್ಯೂಷನ್ ಏನು ಅಂತ ನಾವು ಯಾವಾಗ ಸಂಬಂಧಕ್ಕೆ ಇಳಿತೀವೋ ಆಗ ಯೂನಿವರ್ಸ್ ಅದೇ ರೀತಿಯಲ್ಲಿ ನಮಗೆ ಒಂದು ಸರ್ಪ್ರೈಸನ್ನು ಕೊಡ್ತಾ ಹೋಗುತ್ತೆ. ಎಲ್ಲವನ್ನು ನಾವು ಮ್ಯಾನಿಫೆಸ್ಟ್ ಮಾಡ್ಬೋದು, ಒಳ್ಳೆ ಸಂಬಂಧಗಳನ್ನು ಮ್ಯಾನಿಫೆಸ್ಟ್ ಮಾಡ್ಬೋದು. ನಿಮ್ಮನ್ನು ಜನ ತುಂಬಾ ಪ್ರೀತಿಸ್ಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಇಂತಹ ಒಂದು ಟ್ರಾನ್ಸಾಕ್ಷನ್ ಮನೋಭಾವನೆಯಿಂದ ಆಚೆ ಬರೋಣ, ಎಲ್ಲವನ್ನು ಪ್ರೀತಿಯಿಂದ ಕೊಡ್ತಾ ಹೋಗೋಣ. ನಾವು ಚೆನ್ನಾಗಿರೋದಲ್ಲದೆ ನಮ್ಮ ಜೊತೆ ಎಲ್ಲರನ್ನೂ ಚೆನ್ನಾಗಿಡೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.